ನಿರಂತರ ಮಳೆಯಿಂದ ಬೆಳೆಗಳ ನಾಶವಾದ ಗ್ರಾಮಗಳಿಗೆ ಚಿಂಚೋಳಿ ಶಾಸಕ ಅವಿನಾಶ್ ಜಾಧವ್ ಭೇಟಿ. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ನಾಗಾಯದ್ಲೈ ಸೇರಿದಂತೆ ಇತರ ಗ್ರಾಮಗಳ ರೈತರ ಹೊಲಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ರೈತರ ಸಮಸ್ಯೆಗಳನ್ನು ಆಲಿಸಿದ್ದರು. ನಂತರ ನಾಗರಾಳ್ ಡ್ಯಾಂ ಭೇಟಿ ನೀಡಿ ಒಳಹರಿವು ಹೊರಹರಿವು ಬಗ್ಗೆ ಮಾಹಿತಿ ಪಡೆದುಕೊಂಡರು. ನಿಷ್ಪಕ್ಷಪಾತವಾಗಿ ತಾಲೂಕಿನ ರೈತರ ಹೊಲಗಳ ಬೆಳೆ ಸಮೀಕ್ಷೆ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ದರು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಬೆಳೆ ಪರಿಹಾರ ನೀಡಲು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದರು. ಈ ಸಂದರ್ಭದಲ್ಲಿ ಚಿಂಚೋಳಿ ತಾಲೂಕಿನ ತಹಸೀಲ್ದಾರರಾದ ಸುಬ್ಬಣ್ಣ ಜಮಖಂಡಿ, ತಾಲೂಕಿನ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಕ್ತಾರೆ, ನಡೀತದ ನೋಡ್ರಿ ಸರ್.
ಸರ್ವೆ ಐತಿ ಇದು.
ಇನ್ಸೂರೆನ್ಸಿಗೆ ಸರ್, ಅವ್ರ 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 ಕಂಪ್ನಿಯವರೇ ಮಾಡ್ಬೇಕು ಸರ್ ಅದು.
ಇನ್ಶೂರೆನ್ಸ್ ಇನ್ಶೂರೆನ್ಸ್
ಅವ್ರ ಕಂಪ್ನಿಯವ್ರು ಎಂಪ್ಲಾಯ್ಮೆಂಟ್ ಮಾಡ್ಬೇಕು ಸರ್.
ಅಲ್ಲ, ನೀವು ಕಂಪ್ನಿಯವ್ರಿಗೆ ಬರೀರಿ ಈ ತರ ಏನದ ಪ್ರೀಮಿಯಂ ತೊಗೊಂಡ್ರ.
ಬರ್ತೀವಿ ಸರ್ ನಾವು.
ಕಂಪ್ನಿಯವರು ಟೋಲ್ ಫ್ರೀ ನಂಬರ್ ಎತ್ತಾ ಇಲ್ಲ ಅಂತೆ, ಟೋಲ್ ಫ್ರೀ ಇದ್ದಿದ್ದು ಎತ್ತಾ ಇಲ್ಲ ಅಂತೆ.
ವಾ- ವಾ- ಅದಕ್ಕೆ ಮ್ಯಾನ್ಯಲ್ ತೊಗೊಳಕ ನಮ್ಮ ಜೆ ಡಿ ಹೇಳ್ಯಾರ ಸರ್. ಅದಕ್ಕೆ ಮ್ಯಾನ್ಯಲ್ ತೊಗೊಂಡು ಹತ್ತು ಸಾವಿರ ಮ್ಯಾನ್ಯಲ್
ಸರ್, ರಿಸೀವ್ಡ್ ಕೊಡ್ರಿ ಸರ್, ನೀವು ತೊಗೊಂಡ್ರೆ ರಿಸೀವ್ಡ್ ಕೊಡ್ರಿ.
ನಾಳೆಗೆ ಅವ್ರಿಗೆ ಕೋರ್ಟಿಗೆ
ಆಯ್ತು, ರಿಸೀವ್ಡ್ ಕೊಡಕ್ಕೆ ಹೇಳ್ತೇನೆ.
ನಮಗೆ ಪ್ರೂಫ್ ಬೇಕಾ?
ರಿಸೀವ್ಡ್ ಕೊಡಕ್ಕೆ ರಿಪೋರ್ಟ್ ಏನೋ ತೊಗೊಂಡಿದ್ದಾರೆ ಸರ್.
ಎಷ್ಟು ಬಂದಿದೆ ಅಷ್ಟು ಹೇಳಬೇಕು. ಇದು ಮಿಸ್ ಮಿಸ್ಗೈಡಿಂಗ್ ಮಿಸ್ಲೀಡಿಂಗ್ ಆಗುತ್ತೆ ಆನ್ಸರ್. ಎಷ್ಟು ಬಂದಿದೆ
ಎಕ್ಕರ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕಿರಿ ಸರ್. ಎಕ್ಕರ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕಿರಿ.
ಅಲ್ಲ, ಅದು ಕ್ರಾಪ್ ಕಟಿಂಗ್ ಸ್ಕೀಮ್ ಮೇಲೆ.
ಅದು ಕೆಲವೊಬ್ರಿಗೆ ಬಂದಾವ, ಕೆಲವೊಬ್ರಿಗೆ ಬಂದಿಲ್ಲ.
ಅದಕ್ಕೆ ಇದು ನೀವು ಕರೆಕ್ಟಾಗಿ ರಿಪೋರ್ಟ್ ಮಾಡಬೇಕು.
ಎಸ್ ಸರ್, ಎಸ್
ಇನ್ನೂ ಬಂದಿಲ್ಲ, ಹಿಂದಿನ ವರ್ಷದೇ ಬಂದಿಲ್ಲ, ಬೇಗ ರಿಲೀಸ್ ಮಾಡಿ ಅಂತ ನೀವು ರಿಪೋರ್ಟ್ ಮಾಡಬೇಕು.
ಮಾಡತ್ತೀವಿ ಸರ್, ನಾವು ಮೀಟಿಂಗಲ್ಲಿ ಮಾಡಿದ್ದೀವಿ ಸರ್.
ನೀವು ಆಯ್ತು ಎಲ್ಲ ಹ್ಞೂ ಗುಂಪಲ್ ಗೋವಿಂದ ಅಂತ ಆದ್ರೆ ಆಗಲ್ಲ ಆ ಥರ.
ಏ ಇಲ್ಲ ಸರ್, ಇಲ್ಲ ಸರ್, ನಾವೆಲ್ಲ ಫಾಲೋ ಅಪ್ ಮಾಡಿನೇ ಲಾಸ್ಟ್ ಇಯರ್ ನಮ್ಮ ತಾಲೂಕಿಗೆ ಅಲ್ಲ, ಟ್ವೆಂಟಿ ನೈನ್ ಕ್ರೋರ್ ಸ್ಯಾಂಕ್ಷನ್ ಆಗಿದೆ ಸರ್.
ಎಲ್ಲಿ ಕೊಟ್ಟಾರಿ? ಇನ್ನ ಕೊಟ್ಟಿಲ್ಲ ಸರ್. ಬಹಳ ಜನ ರೈತರಿಗೆ ಬಂದಿಲ್ಲ. ಸುಮ್ನೆ ಇಲ್ಲಿ ಸುಮ್ನೆ ಏನಾದ್ರು.